ಭಾಳ ದಿನಗಳ ಒಂದು ಬೇಡಿಕೆಯನ್ನ ಪ್ರಸ್ತಾಪ ಮಾಡಿ ಬಿಜಾಪುರದ ಬಹುಜನರ ಆಸೆಯನ್ನ ಒಕ್ಕೂರಿನಿಂದ ತಾವು ಸ್ವೀಕಾರ ಮಾಡಿ ಹೋರಾಟಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲ ಬಿಜಾಪುರ ಜಿಲ್ಲೆಗೆ ಬೃಹತ್ ಪ್ರಥಮದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೇಳಿ ನಾನು ಧ್ವನಿ ಎತ್ತಿರುವುದು ಬಹುದಿನಗಳ ಹಿಂದೆ ಪ್ರಾಯಶಃ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು ಅವರಿಗೆ ನಾನು ಈ ಪ್ರಶ್ನೆ ಕೇಳಿದ್ದೆ ಅವರೇ ನನಗೆ ಭರವಸೆ ಕೊಟ್ಟಿದ್ದರು ಜಿಲ್ಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಬಿಜಾಪುರ ಕೂಡ ಖಂಡಿತ ಮಾಡ್ತೀನಿ ಅಂತ ಹೇಳಿ ಆದರೆ ಕಾರಣಾಂತರದಿಂದ ಈ ನಿರ್ಣಯ ಯಾವಾಗ ಬದಲಾಗಿದೆ ಅನ್ನೋದು ನನಗೂ ಕೂಡ ಮಾಹಿತಿ ಇಲ್ಲ ಅದು ಹಿಂದಿನ ಸರ್ಕಾರದಲ್ಲಾಗಿದೆಯೋ ಅಥವಾ ನಮ್ಮ ಸರ್ಕಾರದಲ್ಲಾಗಿದೆಯೋ ಸಚಿವನಾಗಿ ನನಗೆ ಮಾಹಿತಿ ಇಲ್ಲ ಅಂತೇಳಿ ಯಾರೂ ಕೂಡ ತಪ್ಪುಕೋಬೇಡ್ರಿ ಆದರೆ ಈ ನಿರ್ಣಯ ಪಿ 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 ಮಾಡೆಲ್ನಲ್ಲಿ ಆಗ್ತಕ್ಕಂಥದ್ದು ಬಹಳ ದುರಾದೃಷ್ಟಿಕ ಯಾಕಂದ್ರೆ ಸಿದ್ದರಾಮಯ್ಯನವ್ರ ನಂತರ ಬೊಮ್ಮಾಯಿಯವ್ರ ಮುಖ್ಯಮಂತ್ರಿಗಳಾಗಿ ಅವಾಗ ನೇರವಾಗಿ ನಾನು ಅವ್ರಿಗೆ ಈ ಪ್ರಶ್ನೆ ಕೇಳಿ ಅದರ ವಿಡಿಯೋ ಕೂಡ ನನ್ನಲ್ಲಿದೆ ಅವರು ಕೂಡ ಬಿಜಾಪುರಕ್ಕೆ ಮುಂದಿನ ದಿನಮಾನಗಳಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಅಂತಕ್ಕಂಥ ಮಾತು ಇಲ್ಲಿವರೆಗೆ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಪಿ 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 ಮಾಡೆಲ್ನ ಮೆಡಿಕಲ್ ಕಾಲೇಜ್ ಇಲ್ಲ ಇಲ್ಲ ಮತ್ತು ಬೇರೆ ರಾಜ್ಯಗಳಲ್ಲಿ ಕೂಡ ಇಲ್ಲ ನಾ ಈ ಎಲ್ಲ ಹಿನ್ನೆಲೆಗಳನ್ನು ಹತ್ಕೊಂಡು ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಲ್ಲಿ ಕೂಡ ವಿನಂತಿ ವಿನಂತಿ ಮಾಡಿದ್ದೆ ಏಮ್ಸ್ ಆದರೂ ಬಿಜಾಪುರಕ್ಕೆ ಮಾಡಿಕೊಡಿ ಅಂತ ಅವರು ಧಾರವಾಡಕ್ಕೆ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡಿದರು ರೈತರು ನಮ್ಮ ಜಿಲ್ಲೆಗೆ ಮಾಡಲಿ ಹೇಳಿ ಅವ್ರು ಪ್ರಯತ್ನ ಮಾಡಿದರು ನಾನು ಆ ಸಂದರ್ಭದಲ್ಲಿ ಕೂಡ ಒಂದು ವಿನಂತಿ ಮಾಡಿದ್ದೆ ಬಿಜಾಪುರ ಜಿಲ್ಲೆ ಅತ್ಯಂತ ಸೂಕ್ತವಾದಂಥ ಸ್ಥಳ ಇದೆ ಕಾರಣ ಇಷ್ಟೇ ಇವತ್ತು ಒಂದು ಮೆಡಿಕಲ್ ಕಾಲೇಜ್ ಮಾಡ್ಬೇಕಾದ್ರೆ ನಾನ್ನೂರಿಂದ ಐದ್ನೂರು ಕೋಟಿ ನೀವು ಖರ್ಚು ಮಾಡ್ಬೇಕಾಗ್ತದೆ ಆದ್ರೆ ಬರೇ ನೂರ್ ಕೋಟಿಲಿ ಆಗ್ತಕ್ಕಂತ ಕಾಲೇಜ್ ಯಾವ್ದಾದ್ರ ಇದ್ರೆ ಅದು ಬಿಜಾಪುರ್ ಮಾತ್ರ ಬಹಳ ಬೇಕಾಗಿಲ್ಲ ಬರೇ ನೂರ್ ಕೋಟಿ ಮಾತ್ರ ಬೇಕು ಈ ಮಾಹಿತಿ ಬಹಳ ಜನರಿಗೆ ಇಲ್ಲ ಯಾಕೆ ನೂರ್ ಕೋಟಿ ಬೇಕು ಅಂತ ಹೇಳಿದ್ರೆ ಬರೀ ಶೈಕ್ಷಣಿಕ ಕೋಣೆಗಳನ್ನ ಪ್ರಾಕ್ಟಿಕಲ್ ಹಾಲ್ಗಳನ್ನು ಕಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತಕ್ಕಂಥ ಸೂಕ್ತ ಸ್ಥಳ ಯಾವುದಾದ್ರೂ ಇದ್ರೆ ಅದು ಬಿಜಾಪುರ ಬಾಗಲ್ಕೋಟ್ ಕೂಡ ಇಲ್ಲ ಬಾಗಲ್ಕೋಟ್ನಲ್ಲಿ ಬರೀ ಮೂವತ್ತೈದು ಎಕರೆಯಿಂದ ನಲ್ವತ್ತು ಎಕರೆ ಜಮೀನಿದೆ ಇದೆ ನೂರ ನಲ್ವತ್ತು ಎಕರೆ ಜಮೀನು ಇರ್ತಕ್ಕಂಥ ಏಕೈಕ ನಲ್ವತ್ತೊಂಬತ್ತು ಎಕರೆ ಇರ್ತಕ್ಕಂಥ ಸ್ಥಳ ಯಾವ್ದಾದ್ರೆ ಮಾತ್ರ ಬರೇ ಸ್ಥಳ ಅದಂತ ಹೇಳಿ ಮೆಡಿಕಲ್ ಕಾಲೇಜ್ ಮಾಡ್ರೆ ಅಂತ ಹೇಳಿಲ್ಲ ನಾವು ಸ್ಥಳ ಬಿಟ್ಟು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ಏನೇನ್ ಸವಲತ್ತು ಬೇಕಾಗ್ತದೆ ಆ ಯಾವ ಸವಲತ್ತುಗಳು ಕೂಡ ಬಿಜಾಪುರದಲ್ಲಿ ಮೊದಲು ಇರಲಿಲ್ಲ ಆದರೆ ನಾನು ಕರಮ ಧರ್ಮ ಸಹಯೋಗದಿಂದ ಸಮ್ಮಿಶ್ರ ಸರ್ಕಾರದಲ್ಲಿ ಹೆಲ್ತ್ ಮಿನಿಸ್ಟರ್ ಆದಮೇಲೆ ಒಂದು ಮೆಡಿಕಲ್ ಕಾಲೇಜಿಗೆ ಏನೇನು ಬೇಕಾಗ್ತದೆ ಅದಕ್ಕಿಂತಲೂ ಹೆಚ್ಚಿನ ಸೌಕರ್ಯ ಒದಗಿಸಿರ್ತಕ್ಕಂಥ ಏಕೈಕ ಕಾಲೇಜ್ ಅಂದರೆ ಅದು ಏಕೈಕ ಹಾಸ್ಪಿಟಲ್ ಡಿಸ್ಟಿಕ್ ಹಾಸ್ಪಿಟಲ್ ಅಂದರೆ ಬಿಜಾಪುರ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿದ್ದೀನಿ ಟ್ರೋಮಾ ಸೆಂಟರ್ ಮಾಡಿದೀವಿ ಎಮ್ ಆರ್ ಐ ಸಿಟಿ ಸ್ಕ್ಯಾನ್ ಹಾಕಿದ್ವಿ ಇಡೀ ರಾಜ್ಯದಲ್ಲಿ ಒಂದು ನೂರ ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಇದ್ರೆ ಬಿಜಾಪುರದಲ್ಲಿ ನೂರ ಐವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಅದು ಇಡೀ ರಾಜ್ಯಕ್ಕೆ ಒನ್ ನಂಬರ್ ನರ್ಸಿಂಗ್ ಕಾಲೇಜ್ ಮಾಡಿದ್ದೀನಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀನಿ ಡಿಪ್ಲೊಮಾ ನರ್ಸಿಂಗ್ ಮಾಡಿದ್ದೀನಿ ಜೊತೆಗೆ ಕರ್ನಾಟಕದಲ್ಲಿ ಅಡಿಷನಲ್ ರಿಜಿಸ್ಟ್ರಾರ್ ಫಾರ್ ಹೆಲ್ತ್ ಡೈರೆಕ್ಟರ್ ಹೆಲ್ತ್ ಒಬ್ಬನೇ ಇರ್ತಾನೆ ರಾಜ್ಯಕ್ಕೆ ಅದಕ್ಕೆ ಉತ್ತರ ಕರ್ನಾಟಕದ ಬೆಳಗಾವ್ ಮತ್ತು ಗುಲ್ಬುರ್ಗಾ ವಿಭಾಗ ನೋಡ್ಕೊಳ್ತಕ್ಕಂತ ಒಂದು ಅಡಿಷನಲ್ ಡೈರೆಕ್ಟರ್ ಪೋಸ್ಟ್ ಎಲ್ಲರ ಕ್ರಿಯೇಟ್ ಆಗಿದ್ರೆ ಅದು ಬಿಜಾಪುರ ಅವರಿಗೆ ಆ ಆಡಳಿತ ಅಧಿಕಾರದ ಎಲ್ಲ ಹಕ್ಕುಗಳನ್ನು ನಾವು ಕೊಟ್ಟಿದ್ವಿ ಇನ್ಕ್ಲೂಡಿಂಗ್ ಫೈನಾನ್ಷಿಯಲ್ ಅರೇಂಜ್ಮೆಂಟ್ ಕೂಡ ನಾನು ಮಾಡಿದ್ದೆ ಆದ್ರೆ ದುರ್ದೈವಶ ಅಷ್ಟೊತ್ತಿಗೆ ಹದಿನಾಲ್ಕು ತಿಂಗಳಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಹೋಯ್ತು ಬೇರೆ ಬಿಜೆಪಿ ಸರ್ಕಾರ ಬಂತು ಅಲ್ಲಿಗೆ ನಿಂತಿರ್ಬೋದು ಆದ್ರೆ ಅಲ್ಲಿ ಇದರಲ್ಲಿ ನನ್ನ ಸ್ವಾರ್ಥ ಏನು ಇಲ್ಲ ಬಾಳ್ ಮಂದಿ ಟಿವಿನಲ್ಲಿ ಆವೇಶದಲ್ಲಿ ಮಾತಾಡೋದು ನಾನು ಕೇಳಿದೀನಿ ಅವರೇ ಇದ್ದಾಗ ಏನ್ ಮಾಡಿದ್ರು ಅಂತೇಳಿ ನನ್ನ ಸಿಡಿ ರಾಜ್ನ ಬಿಜಾಪುರ್ ಕ್ಯಾರೆ ಮಾಡಿದ್ರೆ ಇವತ್ತೇ ನಾ ರಾಜಕೀಯ ಬಿಟ್ಟು ಹೋಗ್ತೀನಿ ಇಷ್ಟು ಯಾವ ಒಬ್ಬ ಮಂತ್ರಿ ಒಂದು ಜಿಲ್ಲೆಗೆ ನೂರ ಐವತ್ತು ಎಕರೆ ಜಮೀನನ್ನ ಬೇಲಿ ಹಾಕಿಸಿದವನೇ ನಾನು ಫಸ್ಟ್ ಅದಕ್ಕೆ ಬೇಲಿ ಕೂಡ ಇರಲಿಲ್ಲ ಅದನ್ನ ಜಾಗ ಕಬ್ಜ ಕೊಟ್ಟು ಬೇಲಿ ಹಾಕಿದ್ವಿ ಜೊತೆಗೆ ಆಯುಷ್ ಇಲಾಖೆಯಿಂದ ಒಂದು ಆಸ್ಪತ್ರೆ ಕೂಡ ಮಾಡಿಕೊಟ್ಟೆ ಜೊತೆಗೊಂದು ಗಾರ್ಡನ್ ಕೂಡ ನಾನು ಅಲ್ಲಿ ಬಿಜಾಪುರ್ ಟಾಸ್ ಬೋಡಿ ನೀರು ಎಲ್ಲಿ ಉಪಯೋಗ ಆಗೋದಿಲ್ಲ ಅಂತೇಳಿ ಅದನ್ನ ತಗೊಂಡೋಗಿ ಸಿವಿಲ್ ಹಾಸ್ಪಿಟಲ್ ಮತ್ತೆ ಸೈನಿಸ್ ಕೊಟ್ಟಿದ್ದು ಕೂಡ ನಮ್ಮ ಅಧಿಕಾರದವರು ಇಷ್ಟೆಲ್ಲ ಸವಲತ್ತು ಕೊಟ್ಟ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಒಂದು ನೂರು ಕೋಟಿನಲ್ಲಿ ಆಗ್ಬೋದು ಇನ್ನೂ ಅದಕ್ಕಿಂತಲೂ ಕಡಿಮೆ ನಲ್ಲೇ ಆಗ್ತದೆ ಎರಡು ವರ್ಷ ಐವತ್ತು ಕೋಟಿ ಕೊಟ್ರೆ ಸಾಕು ಮುಂದಿನ ಎರಡು ವರ್ಷ ಐವತ್ತು ಕೋಟಿ ಕೊಟ್ರೆ ಸಾಕು ಒಂದೇ ಸರ್ ನೂರು ಕೋಟಿ ಕೊಡೋದು ಬೇಕಾಗಿಲ್ಲ ಫಸ್ಟ್ ಎಂ ಬಿ ಬಿ ಎಸ್ ಸೆಕೆಂಡ್ ಎಂ ಬಿ ಬಿ ಎಸ್ ಸಲುವಾಗಿ ಒಂದು ಐವತ್ತು ಕೋಟಿ ರೂಪಾಯಿ ಕೊಟ್ರೆ ಸಾಕು ಅದಕ್ಕೊಂದಿಷ್ಟು ಹಾಸ್ಟೆಲ್ ಮಾಡಿ ಕೊಟ್ರೆ ಸಾಕು ಮತ್ತೆ ಯಾಕೆ ಇದನ್ನ ಕೊಡ್ಬೇಕಪ್ಪಾ ಅಂತಂದ್ರೆ ನಮ್ಮ ಜಿಲ್ಲೆಯ ಮಕ್ಕಳು ಬಹಳ ಬಡೂರಿದ್ದಾರೆ ಇಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇರ್ಬೋದು ಆದರೆ ಅಕಸ್ಮಾತ್ ಇಲ್ಲಿ ಮೆಡಿಕಲ್ ಕಾಲೇಜ್ ಆದರೆ ಈ ಬಿಜಾಪುರ ಜಿಲ್ಲೆಗೆ ಶೈಕ್ಷಣಿಕ ಕ್ರಾಂತಿ ಮಾಡಿರತಕ್ಕಂತ ಬಂತನಾಳ ಸಿಒ ಹೆಸರು ಅದಕ್ಕೆ ಇಡಬೇಕು ಅನ್ನೋದನ್ನ ಆಸೆ ಇತ್ತು ಯಾಕಂದ್ರೆ ಅವರು ಮಾಡಿರ್ತಕ್ಕಂಥ ಶೈಕ್ಷಣಿಕ ಕ್ರಾಂತಿ ಇವತ್ತು ಯಾವ ಜಿಲ್ಲೆ ಯಾವ ಮೂಲಿಗೆ ಹೋಗ್ತಿರೋ ಅವ್ರಿ ಜಮಖಂಡಿಗೋದ್ರು ಅಲ್ಲಿ ಹೈಸ್ಕೂಲ್ ಮಾಡಿಕೊಟ್ರು ಡಿಗ್ರಿ ಕಾಲೇಜ್ ಮಾಡಿಕೊಟ್ರು ನಮ್ಮ ಜಿಲ್ಲೆನಾಗ ಬಿಡ್ರಿ ಜಮಖಂಡಿ ತನಕ ಇವತ್ತು ಯಾವುದೇ ಜಿಲ್ಲೆ ಮೂಲೆಯಲ್ಲಿ ಹೋದರೆ ಲಕ್ಷಣ ತನಕ ಹೋದ್ರು ಬಿ ಎಲ್ ಡಿ ಸಂಸ್ಥೆ ಕಾಲೇಜ್ ಇರಬೇಕಾದ್ರೆ ಅದು ಪುಣ್ಯನೇ ಬಂತ ನಾಳೆ ಸಿಗೋಗಿಲ್ಲ ಅವ್ರ ಹೆಸರ ಮೇಲೆ ಇಷ್ಟು ಆಸೆ ಇತ್ತೇ ದಿನ ನನಗೆ ಬೇರೆ ಏನು ಸ್ವಾರ್ಥ ಇರ್ಲಿಲ್ಲ ಇವತ್ತು ಇದು ನನ್ನ ಹೋರಾಟ ಅಂತೇಳಿ ಅಥವಾ ನನ್ನ ವೈಫಲ್ಯ ಅಂತೇಳಿ ಅವ್ರು ಯಾರೇ ಭಾವಿಸ್ತಿದ್ರೆ ಅವ್ರಂತ ಮೂರ್ಖ್ರೇಲ್ಲ ಇದು ಬಡ ಮಕ್ಕಳಿಗಾಗಿ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತು ಶೈಕ್ಷಣಿಕವಾಗಿ ಸಹಾಯ ಆಗ್ತದೆ ಒಂದು ಮೆಡಿಕಲ್ ಕಾಲೇಜ್ ಬಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ರೋಗಿಗಳು ನಿರಸ್ಸಾಂಗ್ಲಿಗೆ ಹೋಗು ತಪ್ತದೆ ಸೋಲಾಪುರ್ಗೆ ಹೋಗ ತಪ್ತದೆ ಅದಕ್ಕೆ ನಾನು ಇಲ್ಲೊಂದು ಟ್ರೋಮಾ ಸೆಂಟರ್ ಮಾಡಿಸೀನಿ ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ ನಾನು ಕಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಇಲ್ಲಿವರೆಗೆ ಹ್ಯೂಮನ್ ರಿಸೋರ್ಸ್ ಕೊಟ್ಟಿಲ್ಲ ಡಾಕ್ಟ್ರುಗಳು ಮತ್ತು ಅಲ್ಲಿ ಬೇಕಾದಂಥ ಸವಲತ್ತು ಕೊಟ್ಟಿಲ್ಲ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಜಗಳಾಡಿ ಇನ್ನೂರು ಡಾಕ್ಟರ್ ಇನ್ನೂರು ಪೋಸ್ಟ್ಗಳು ಸ್ಯಾಂಕ್ಷನ್ ಕೂಡ ಅದಕ್ಕಾಗಿದ್ದಾವ ಮತ್ತು ಅದಕ್ಕೆ ಬೇಕಾದಂಥ ನಲವತ್ತು ಕೋಟಿ ವೆಚ್ಚ ಕೂಡ ಕೊಡ್ತಕ್ಕಂಥ ನಿರ್ಣಯ ಇವತ್ತು ಸರ್ಕಾರ ಮಾಡಿದೆ ಇಷ್ಟೆಲ್ಲ ಮಾಡಿದ್ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಇನ್ನೊಂದು ಶರಣ್ ಪ್ರಕಾಶ್ ಪಾಟೀಲ್ ಕೃತಜ್ಞತೆ ಒಂದ್ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾಗೆ ಒಂದು ನಿರ್ಣಯ ಮಾಡಿದ್ರು ಸರ್ಕಾರಿ ಮೆಡಿಕಲ್ ಕಾಲೇಜ್ ನಲ್ಲಿ ನೂರಕ್ಕೆ ಎಂಬತ್ತೈದು ಸೀಟ್ ಪುಕಟ್ಟು ಮಕ್ಕಳಿಗೆ ಕೊಟ್ಬಿಡಣ ಬಡ ಮಕ್ಕಳಿಗೆ ಹದಿನೈದು ಪರ್ಸೆಂಟ್ ಮಾತ್ರ ಹರಾಜ್ ಅದು ಬಂದಂತ ಹಣದಲ್ಲೇ ಮೆಡಿಕಲ್ ಕಾಲೇಜ್ ನಡೆಸ್ತಾನಕ್ಕಂತಹ ಒಂದು ನಿರ್ಣಯ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹಿಂದಿದ್ದಾಗೂ ಪ್ರಸ್ತಾಪ ಮಾಡಿದ್ರು ಈ ಕ್ಷರಣ್ ಪ್ರಕಾಶ್ ಅವರು ಅದನ್ನು ಜಾರಿಗೆ ತಂದಿದ್ದಾರೆ ಮತ್ತೆ ನೀವು ಇಷ್ಟೆಲ್ಲ ಸವಲತ್ತುಗಳು ಇಟ್ಟುಕೊಂಡು ಪಿ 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 ಮಾಡಲ್ ಕಾಲೇಜ್ ಮಾಡೋದು ಜನಸಾಮಾನ್ಯರನ್ನ ಸುಲಿಗೆ ಆಗ್ತದೆ ದಿನಾ ನಾವು ಸಹಾಯ ಆಗೋದಿಲ್ಲ ಇದನ್ನ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವರಿಕೆ ಮಾಡಿಕೊಡ್ಲಿಕ್ಕಾಗಿಲ್ಲ ಅದಕ್ಕೆ ಅವ್ರು ಮೊನ್ನೆ ಆಲ್ಮಟ್ಟಿನಲ್ಲಿ ಆವೇಶದಲ್ಲಿ ಮಾತಾಡಿರ್ಬೋದು ಆದರೆ ನಾನು ನಿಮಗೇ ಮುಖಾಂತರ ನಿಮಗೊಂದು ಭರವಸೆ ಕೊಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಸಾಧ್ಯ ಆದಷ್ಟು ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತಕ್ಕಂಥ ಪ್ರಯತ್ನ ಮಾಡತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ ನಾವು ಕೂಡ ಇದಕ್ಕೆ ಸಹಕಾರ ಕೊಡ್ರಿ ಸಹಾಯ ಮಾಡ್ರಿ ಯಾಕಂದರೆ ಇದು ಜಿಲ್ಲೆ ಜನರ ಹಿತದೃಷ್ಟಿಯಿಂದ ಆಗಬೇಕಾಗಿರ್ತಕ್ಕಂಥ ಕಾಲೇಜು ಇದು ನನ್ನ ಅಥವಾ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ ಈ ಜಿಲ್ಲೆ ಜನ ಮಿರಜು ಸಾಂಗ್ಲಿ ಹೋಗಬಾರ್ದು ಇಲ್ಲಿರ್ತಕ್ಕಂಥ ಈ ಜಿಲ್ಲೆ ಬಡ ಮಕ್ಕಳಿಗೆ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸವಲತ್ತು ಸಿಗಬೇಕು ಅಂದರೆ ಈ ಕಾಲೇಜ್ ಇಲ್ಲಿ ಆಗ್ಬೇಕು ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಸರ್ಕಾರ ಲಾ ಕಾಲೇಜ್ ಇಲ್ಲ ಸರ್ಕಾರಿ ಡಿಗ್ರಿ ಕಾಲೇಜ್ಗಳು ಇರಲಿಲ್ಲ ಬಿಜಾಪುರದಲ್ಲಿ ಎಷ್ಟೋ ದಿವಸ ಮೊನ್ನೆ ನಾನು ಭಾಗೇವಾಡಿಗೆ ಮಾಡಿಸ್ಕೊಂಡಾಗ ಬಿಜಾಪುರ್ ಸರ್ಕಾರಿ ಡಿಗ್ರಿ ಕಾಲೇಜಿದೆ ಇದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಮತ್ತು ನೋಡಿದ್ರೆ ಇದಕ್ಕಿನ ಮಾತ್ರ ನಾನು ಭಾಗೇವಾಡಿಯಾಗಿ ಮಾಡೀನಿ ಆದರೆ ಇವೆಲ್ಲ ಯಾವುದೋ ಕಾಲದಲ್ಲಿ ತಪ್ಪಾಗಿದ್ದನ್ನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು ಅದನ್ನು ತಿದ್ಕೋಬೇಕು ಅವಕಾಶ ಬಂದಾಗ ನಾನು ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆ ಸಚಿವರನ್ನ ಆದಿಯಾಗಿ ಎಲ್ಲ ಶಾಸಕರಲ್ಲಿ ವಿನಂತಿ ಕೂಡ ಮಾಡ್ತೀನಿ ನಮ್ರತೆಯಿಂದ ಅವರಲ್ಲಿ ಕೂಡ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಆದಷ್ಟು ಬಿಜಾಪುರ್ಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಹಿಂದಾದ ಇದ್ರು ಮುಂದಿನ ಸರ್ತಿ ಆಗಲಿ ಅದ್ರ ಮುಂದಿನ ಸರ್ತೆ ಆಗಲಿ ಆದರೆ ಬಿಜಾಪುರ್ನಲ್ಲಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು ಇದು ನನ್ನ ಅಂತಿಮ ನಿರ್ಧಾರ ಅದಕ್ಕೆಲ್ಲ ನಿಮ್ಮ ಸಹಾಯದೂ ಇರಲಿ ಸರ್ಕಾರ ಇರಲಿ ನಾನು ಕೂಡ ಸರ್ಕಾರಕ್ಕೆ ಮನದಟ್ಟಣೆ ಮಾಡ್ಕೊಡ್ತೀನಿ ಈವನ್ ನಾನು ಶರಣ್ ಪ್ರಕಾಶ್ ಪಾಟೀಲ್ರಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದೀನಿ ಯಾಕಂದ್ರೆ ನನ್ನಗಿಂತಲೂ ಹೆಚ್ಚು ಧ್ವನಿ ಎತ್ತಿರ್ತಕ್ಕಂಥ ಹೋರಾಟಗಾರರು ಈ ವೇದಿಕೆ ಮೇಲಿದ್ದೀರಿ ವೇದಿಕೆ ಹೊರಗೂ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅವ್ರಿಗೆಲ್ಲರಿಗೂ ನನ್ನ ಕೃತಜ್ಞತೆ ಹೇಳಬೇಕಾಗ್ತದೆ ಅವರ ಸ್ವಂತ ಧ್ವನಿಯನ್ನ ಹತ್ತಿಕ್ಕಂಥ ಕೆಲಸ ನಾವು ಯಾರೇ ಇದ್ರು ಮಾಡಬಾರ್ದು ಇದನ್ನೇನೇ ಮಾಡಿ ಬಿಜಾಪುರ್ಗೆ ಇಂಥ ಒಂದು ಸವಲತ್ತು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಳ್ಕೊಂಡು ಏನೂ ಇಲ್ಲಾರ್ದಲ್ಲಿ ನಾವು ಮಾಡ್ತೀವಿ ಅಂದ್ರೆ ಅದು ನಮ್ಮ ಮೂರ್ತನ ಎಲ್ಲ ಇದ್ದಲ್ಲಿ ಮಾಡದೇ ಇರ್ತಕ್ಕಂಥದ್ದು ಅದು ಜಾಣ್ಮೆ ಕುರುಡುತನ ಆಗ್ತದೆ ಅದು ಆಗ್ಬಾರ್ದು ಏನೇ ಆಗಲಿ ಹಿಂದಿಲ್ಲ ನಾಳೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋಣ ನಾವು ನೀವು ಕೂಡಿ ಪ್ರಯತ್ನ ಮಾಡೋಣ ಜನರ ಜೊತೆಯೂ ಕೂಡ ತಾವು ತೆರಗಿದ್ದೀವಿ ಜನರ ಸಹಕಾರ ಕೂಡ ತಮಗಿದೆ ಇವತ್ತು ನನ್ನ ಧ್ವನಿಯನ್ನು ನಿಲ್ಲಿಸ್ಬೋದು ಆದರೆ ಜನರ ಧ್ವನಿಯನ್ನು ಯಾರೂ ಆಗೋದಿಲ್ಲ ಅದನ್ನು ಎಲ್ಲರೂ ಮನವರಿಕೆ ಮಾಡಿಕೊಂಡು ಒಂದು ಪ್ರಯತ್ನ ಮಾಡಿದರೆ ಖಂಡಿತ ಬಿಜಾಪುರ್ಗೆ ಇಡೀ ಜಿಲ್ಲೆ ಜನರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ಒಂದು ಮಾತು ಕುಲಕರ್ಣಿರ ಅಂದರೆ ಎಲ್ಲರೂ ಗಣಸ್ರದಾರೀ ಗಂಡಸರು ಅಷ್ಟೇ ಶಕ್ತಿ ಅವರದಾರ ಹೆಂಗ್ರಂತರೂ ನಮ್ಗಿಂತ ಹೆಚ್ಚಿನ ಶಕ್ತಿ ಅವರು ಕೂಡ ಹೋರಾಟ ಮಾಡಿದ್ದಾರೆ ಅವರು ಕೂಡ ಧ್ವನಿ ಎತ್ತಿದ್ದಾರೆ ಅವರೆಲ್ಲರೂ ಕೂಡಿ ಪ್ರಯತ್ನ ಮಾಡಿ ಬಿಜಾಪುರ್ಗೆ ಆಗಬೇಕಾದಂಥ ಅವಕಾಶ ನಾವು ಕಳ್ಕೊಳ್ಬಾರ್ದು ಇದು ಕೇವಲ ಮೂರು ಜಿಲ್ಲೆಗೆ ಮಾತ್ರ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಆದರೆ ಇಲ್ಲಿವರೆಗೆ ಸರ್ಕಾರ ಇಷ್ಟೆಲ್ಲ ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಡಿಕಲ್ ಸೀಟ್ ಇಡೀ ದೇಶದಲ್ಲಿ ಇರ್ತಕ್ಕಂಥ ರಾಜ್ಯ ಅಂದರೆ ಅದರಲ್ಲಿ ನಮ್ದು ಒಂದಿದ್ರೆ ಅದು ಒಂದು ಭೂಷಣ ಅದು ಒಂದು ಜನರಿಗೆ ಸಹಾಯ ಆಗ್ತಕ್ಕಂಥ ಹೋರಾಟ ನಾವು ಹೆಣ್ಕೊಂಡಿದ್ದೀರಿ ಇದಕ್ಕೆ ಸಂಪೂರ್ಣ ನಮ್ಮ ಬೆಂಬಲ ಇದೆ ಸರ್ಕಾರಕ್ಕೂ ಕೂಡ ಮನವರಿಕೆ ಮಾಡಿ ಇಲ್ಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅದು ಆಗದೆ ಇದ್ರೆ ಈ ಜಿಲ್ಲೆ ಸಂಸದರಲ್ಲೂ ಕೂಡ ಒಂದು ವಿನಂತಿ ಮಾಡ್ಕೊಡ್ತೀನಿ ಅವರಲ್ಲಿ ಏನು ವಿನಂತಿಯಪ್ಪ ಅಂದ್ರೆ ಅವ್ರು ಯಾವುದೇ ಪಕ್ಷದಲ್ಲಿರಲಿ ಒಂದು ಅವಕಾಶ ಇದೆ ಬಿಜಾಪುರಕ್ಕೆ ಸರ್ಕಾರ ಕರ್ನಾಟಕದ ಸರ್ಕಾರ ಮಾಡದೇ ಇದ್ರು ಕೇಂದ್ರ ಸರ್ಕಾರದ ಏಮ್ಸ್ ಮೆಡಿಕಲ್ ಕಾಲೇಜ್ ಆದರೂ ಬಿಜಾಪುರ ತಗೊಂಡ್ಬರಲಿ ಸಂಸದರು ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ ಸನ್ಮಾನ ಮಾಡ್ತೀನಿ ಅವ್ರು ಮಾಡಿದರೆ ಅವರು ಪ್ರಯತ್ನ ಮಾಡಲಿ ನಾವು ಪ್ರಯತ್ನ ಮಾಡೋಣ ಎಲ್ಲರೂ ಸೇರಿಕೊಂಡು ಈ ಕೆಲಸ ಮಾಡಿದರೆ ಇದು ಬಿಜಾಪುರಕ್ಕೆ ಒಂದು ಅವಿಸ್ಮರಣೀಯ ಕೊಡುಗೆ ಆಗ್ತದೆ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತೇಳಿ ಹಾರೈಸಿ ನನ್ನನ್ನು ಕೂಡ ಇಲ್ಲಿ ಬರಬೇಕಂತಕ್ಕಂಥ ಮನವರಿಕೆಯನ್ನು ಅನೇಕರು ಹೇಳಿದರು ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೀನಿ ನಿಮ್ಮ ಹೋರಾಟಕ್ಕೆ ಸದಾ ನನ್ನ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಭರವಸೆ ಕೊಡ್ತೀನಿ ಜೊತೆಗೆ ಇದು ಸರ್ಕಾರದ ಬಿರುದ್ದೂ ಅಲ್ಲ ಪರನೂ ಅಲ್ಲ ಆದರೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಒಂದು ನನ್ನ ಕರ್ತವ್ಯ ಆ ಹಿನ್ನೆಲೆಯಲ್ಲಿ ತಾಳ್ಮೆಯಿಂದ ತಾವು ಪ್ರಯತ್ನ ಮಾಡ್ರಿ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ತಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ